ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀಧರ. ಹಾಯ್ ಪುಟಾಣಿಗಳ, ಇವತ್ತು ಪುಣ್ಯಕೋಟಿ ಕಥೆಯ ಗೋವಿನ ಹಾಡಿನ ಮೊದಲನೇ ಪದ್ಯವನ್ನ ಕಲಿಯೋಣವಾ? ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನೆಂತು ಪೇಳ್ವೆನು. ಆ ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನೆಂತು ಪೇಳ್ವೆನು. ಆ ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನೆಂತು ಪೇಳ್ವೆನು, ಪರಿಯ ನಾನೆಂತು ಪೇಳ್ವೆನು. ಎಷ್ಟು ಚೆನ್ನಾಗಿದೆ ಅಲ್ಲ? ನೀವೆಲ್ಲರೂ ಈ ಪದ್ಯವನ್ನು ಕಲಿಬೇಕು. ಗೋವಿನ ಹಾಡಿನ ಇಪ್ಪತ್ತೊಂಬತ್ತು ಪದ್ಯದಲ್ಲಿ ಇದು ಮೊದಲನೆಯ ಪದ್ಯ. ಮುಂದಿನ ಪದ್ಯವನ್ನು ಮುಂದಿನ ಸರಣಿಯಲ್ಲಿ ಕಲಿಯುವ ಮತ್ತೆ ಕಲಿಸುವ. ಅಲ್ಲಿವರೆಗೂ ನಮಸ್ಕಾರ.